Bandipur ರಕ್ಷಿಸಿ, save bandipur ಈ ಆಂದೋಲನ ಇತ್ತೀಚೆಗೆ ನಮ್ಮ ಬಂಡೀಪುರದ ಅಭಯಾರಣ್ಯದ ಸುತ್ತಮುತ್ತಲು ಜಾಸ್ತಿಯಾಗಿದೆ, ಹೆಚ್ಚಾಗಿದೆ. ಪರಿಸರ ಪ್ರಿಯರು, ಪರಿಸರ ಪ್ರೇಮಿಗಳು ಮತ್ತೆ ಸಾರ್ವಜನಿಕರು ಕೂಡ ಇದಕ್ಕೆ ವ್ಯಾಪಕ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನಕ್ಕೆ ಬಂಡೀಪುರ ರಕ್ಷಿಸಿ ಅಥವಾ ಬಂಡೀಪುರ save bandipur, ಇದರ ಬಗ್ಗೆ ನಾವು ಮಾತಾಡಲಿಕ್ಕೆ ಪರಿಸರ ತಜ್ಞರಾದ ಹಿರಿಯ ಪತ್ರಕರ್ತರಾದಂತಹ ಜೋಸೆಫ್ ಹೂವರ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ಸರ್.
ನಮಸ್ಕಾರ.
2009ರಿಂದ ಬಂಡೀಪುರ ನ್ಯಾಷನಲ್ ಹೈವೇಯಲ್ಲಿ ರಾತ್ರಿ ಸಂಚಾರವನ್ನು ನಿರ್ಬಂಧಿಸಿದ್ದಾರೆ. ಮತ್ತೆ ಅದು ಬೇರೆ ಬೇರೆ ಘಟ್ಟಕ್ಕೆ ಬಂದಿದೆ. ಅಂದ್ರೆ ಬೇರೆ ಬೇರೆ ಕಡೆಯಿಂದ, ಕೇರಳ ಕಡೆಯಿಂದ ಅದು ಓಪನ್ ಆಗಬೇಕು, ರಾತ್ರಿ ಸಂಚಾರವನ್ನ ತೆರವು ಮಾಡಬೇಕು ಅನ್ನುವಂಥ ಬೇರೆ ಬೇರೆ ರೀತಿಯ ಒತ್ತಡ ಬಂದಿದೆ, ರಾಜಕೀಯವಾಗಿ ಒತ್ತಡಗಳು ಬಂದಿದ್ದಾವೆ. ನಮ್ಮ ರಾಜಕಾರಣಿಗಳು ಕೂಡ ಬೇರೆ ಬೇರೆ ರೀತಿಯಲ್ಲಿ ಅದ್ರ ಬಗ್ಗೆ ಮಾತಾಡಿದ್ದಾರೆ. ಇದು ಆರಂಭ ಆಗಿದ್ದು ಹೇಗೆ, ಕಾನೂನಿನ ವ್ಯಾಪ್ತಿಯಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಯಾವ ಸ್ಟೇಟಸ್ ಅಲ್ಲಿ ಇದೆ, ಅದರ ಬಗ್ಗೆ ದಯವಿಟ್ಟು ಮೊದಲು ವಿವರಿಸಬೇಕಂತ ಕೇಳ್ಕೊಳ್ತೀನಿ.
ಅಲ್ಲ, ಫಸ್ಟ್ ಶುರು ಆಗಿದ್ದೇನಂದ್ರೆ ಒಂದು ಸರ್ವೆ ಮಾಡ್ತಾರೆ. ಒಬ್ಬರು ಡಿ ರಾಜ್ಕುಮಾರ್ ಅಂದ್ಬಿಟ್ಟು, ಇನ್ನೊಬ್ರು ಡ್ಯಾನಿಯಲ್ ಸುಕುಮಾರ್ ಅಂದ್ಬಿಟ್ಟು 5 ಇಯರ್ಸ್ ಸರ್ವೆ ಮಾಡ್ತಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪರವಾಗಿ ಸರ್ವೆ ಮಾಡ್ತಾರೆ. ಆ ಡೇಟಾನ ಇಟ್ಕೊಂಡು ಅಲ್ಲಿನ DCF ಅವಾಗ ಮಿಸ್ಟರ್ ರಾಜು ಅವರು ತಗೊಂಡೋಗಿ DC ಕೊಡ್ತಾರೆ, ಚಾಮರಾಜನಗರ್ DC ಮೀನಾ ಅಂತಿರ್ತಾರೆ ಅವರು. ಹೌದು, ಈ ತರ ಡೆತ್ಸ್ ಆಗ್ತಿದೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಡೆತ್ಗಳಾಗೋದು, ರೋಡ್ ಕಿಲ್ಸ್, ಟೈಗರ್ ಸತ್ತಿತ್ತು ಮತ್ತೆ ಆನೆನೂ ಸತ್ತಿತ್ತು ಅಂದ್ಬಿಟ್ಟು ಅವರು ಇದು ಮಾಡ್ಬೇಕು ಅಂದ್ಬಿಟ್ಟು ಅವರು ಅದನ್ನ ರದ್ದು ಮಾಡ್ತಾರೆ. ರೋಡು ನೈಟ್ ಟ್ರಾಫಿಕ್ ಯೂಸ್ ಮಾಡಬಾರ್ದು 9 ಗಂಟೆ ಅಂತ. ಅದಾಗಿದ್ಮೇಲೆ ಏನಾಗತ್ತೆ, ಒತ್ತಡ ಆಗಿ ನಮ್ಮ ಯಡಿಯೂರಪ್ಪ ಅವರು ಅದನ್ನ ಕ್ಯಾನ್ಸಲ್ ಮಾಡ್ತಾರೆ. ಇಲ್ಲ, ಅದು ನಡಿಬೇಕು, ಬಿಸ್ನೆಸ್ ರೂಟು, ಅದನ್ನ ಯಾಕೆ ತಡೆ ಹಾಕ್ತೀರಾ ಅಂದ್ಬಿಟ್ಟು BY Yediyurappa ಅವರು ತಡೆ ಹಾಕ್ತಾರೆ. ಆಮೇಲೆ ಜನ ಕೋರ್ಟ್ಗೆ ಹೋಗ್ತಾರೆ, ಹೈಕೋರ್ಟ್ಗೆ ಹೋಗಿ ಈ ತರ ಇದೆ ಅಂದ್ಬಿಟ್ಟು. ಸೊ ಹೈಕೋರ್ಟ್ ಎಲ್ಲ ನೋಡಿ, ಸ್ಟಾಟಿಸ್ಟಿಕ್ಸ್ ಎಲ್ಲ ನೋಡಿ, ಈ ತರ ಆಗ್ತಿದೆ, ವನ್ಯಜೀವಿಗೆ ತೊಂದರೆ ಆಗ್ತಿದೆ, ಬಯೋಡೈವರ್ಸಿಟಿ ತೊಂದರೆ ಆಗ್ತಿದೆ ಅಂದ್ಬಿಟ್ಟು ಅವರು 2010 ಒಳಗೆ ಹೌದು ನೈಟ್ ಟ್ರಾಫಿಕ್ ನ ಬ್ಯಾನ್ ಮಾಡ್ಬೇಕು ಅಂದ್ಬಿಟ್ಟು ಅವರು ತೀರ್ಮಾನ ತಗೋತಾರೆ, ಜಜ್ಮೆಂಟ್ ಕೊಡ್ತಾರೆ. ಅದಾಗಿದ್ಮೇಲೆ ಕೇರಳ ಅವರು ಇದನ್ನ ಚಾಲೆಂಜ್ ಮಾಡ್ತಾರೆ, ಸುಪ್ರೀಂ ಕೋರ್ಟ್ ಅವ್ರಿಗೆ ಚಾಲೆಂಜ್ ಮಾಡ್ತಾರೆ ಹೈಕೋರ್ಟ್ ಆರ್ಡರ್ನ. ಸ್ವಲ್ಪ ಇದು ಮಾಡಿದಾಗ ಹಿಯರಿಂಗ್ ಒಳಗೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, Karnataka high court order is good, ಅದನ್ನೇ ನೀವು ಕಂಟಿನ್ಯೂ ಮಾಡಿ. ರಾತ್ರಿ 9ರಿಂದ ಬೆಳಿಗ್ಗೆ 6 ಗಂಟೆ ತನಕ ನೈಟ್ ಟ್ರಾಫಿಕ್ ನೀವು ಟ್ರಾವೆಲ್ ಇಲ್ಲ ಅಂದ್ಬಿಟ್ಟು. ಆದ್ರೂ ಹ್ಯುಮ್ಯಾನಿಟೇರಿಯನ್ ಕನ್ಸಿಡರೇಷನ್ ಇಂದ 4 ಬಸ್ಸು ಕೇರಳದಿಂದ, 4 ಬಸ್ಸು ಕರ್ನಾಟಕದಿಂದ ಟ್ರಾನ್ಸ್ಪೋರ್ಟ್ ವೆಹಿಕಲ್ಸ್, ಗೌರ್ಮೆಂಟ್ ವೆಹಿಕಲ್ಗಳು ಬಿಡ್ಬೋದು. ಮತ್ತೆ ಎಮರ್ಜೆನ್ಸಿ ವೆಹಿಕಲ್ಸ್, ಯಾವ್ದಾದ್ರು ಕಾಯಿಲೆ ಇದ್ರೆ ಎಮರ್ಜೆನ್ಸಿ ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೆ ಅಂಥವ್ರಿಗೆ ಬಿಡ್ಬೇಕು, ಸೆಕ್ಯೂರಿಟಿಗೆ ಬಿಡ್ಬೇಕು, ಪೊಲೀಸ್ ಅವ್ರಿಗೆ ಬಿಡ್ಬೇಕು ಅಂತ ಒಂದು ತೀರ್ಮಾನ ಕೊಡ್ತಾ ಅದು ನಡೀತಾ ಇದೆ. 2019 ಇಂದ ಸುಪ್ರೀಂ ಕೋರ್ಟ್ ಒಳಗೆ ಇದು ಆಗಿ ಬ್ಯಾನ್ ಆಗಿ ನಡೀತಾನೆ ಇದೆ. ಆದ್ರೂ ಕೇರಳದವರು ಇಲ್ಲ, ನಮಗೆ ಇದು ಬೇಕು, ನಮಗೆ ಓಪನ್ ಮಾಡಿ, ನೈಟ್ ಟ್ರಾಫಿಕ್ ಬ್ಯಾನ್ ಲಿಫ್ಟ್ ಮಾಡಿ ಅಂದ್ಬಿಟ್ಟು. ಅಲ್ಲಿ ಆಗ್ತಾ ಇರೋದು ಏನಂದ್ರೆ, ನಿಜವಾಗಿ ಆಗ್ತಾ ಇರೋದಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಸ್ಮಗ್ಲಿಂಗ್ ನಡೆಯುತ್ತೆ ನೈಟ್ ಒಳಗೆ. So lot of smuggling activity, ಎಲ್ಲಾ ತರನು ಸ್ಮಗ್ಲಿಂಗ್ ಆಕ್ಟಿವಿಟಿ ನಡೆಯುತ್ತೆ. ಸೊ ಅದನ್ನ ಅವ್ರಿಗೆ ಗುರಿ ಏನಂತ, ನಮಗೆ ಬಿಡಿ, ನೈಟ್ ಬಿಡಿ ಅಂದ್ಬಿಟ್ಟು. ನಾವ್ ಹೇಳೋದು ಇವ್ರಿಗೆ, ನಿಮಗೆ ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ನಿಮ್ಗೆ 15 ಗಂಟೆ ಇದೆ, ನೀವು ಬಿಸ್ನೆಸ್ ಮಾಡ್ಕೋಬೋದಲ್ಲ. ಸೊ ನಿಮಗೆ ಏನಕ್ಕೆ ಈ ರಾತ್ರಿನೇ ಬೇಕಂದ್ರೆ, ಎಲ್ರಿಗೂ ಗೊತ್ತಿರೋ ವಿಷಯ ಏನಂದ್ರೆ ಇದು ಸ್ಮಗ್ಲಿಂಗ್ ರೂಟ್. ಇಲ್ಲಿಂದ ಎಕ್ಸಸ್ ಶುಗರ್ ನಮ್ ಫ್ಯಾಕ್ಟರಿಗಳಿಂದ ಅದನ್ನ ಹೋಗ್ಬಿಟ್ಟು ಥ್ರೂ ಕೇರಳ ಕ್ಯಾಲಿಕಟ್ಗೆ ಹೋಗಿ ಬೇರೆ ಕಡೆ ದುಬೈ ಕಡೆ ಫಾರ್ ಈಸ್ಟ್ ಹೋಗೋದು. ಮತ್ತೆ ನಮಗೆ ಇಲ್ಲಿಂದ ವುಡ್ ಸ್ಮಗಲ್ ಆಗೋದು, ಮತ್ತೆ ಏನಂದ್ರೆ ಆ ಕಡೆಯಿಂದ ನಮ್ಗೆ ಡ್ರಗ್ಸ್ ಬರೋದು, ಗೋಲ್ಡ್ ಟ್ರಾನ್ಸ್ಪೋರ್ಟ್ ಆಗೋದು. ಸೊ ಇದೆಲ್ಲ ಹವಳ ರಾಕೆಟ್ ಬೇರೆ ಇತ್ತು, ಹವಳ ರೂಟು ಇತ್ತು ಇದು. ಸೊ ಅದೆಲ್ಲ ಇದ್ದಿದ್ಗೆ ಅವರು ಇದು ಬೇಕು ಬೇಕು ಅಂದ್ಬಿಟ್ರು. ನಾವು ಅರ್ಥನೇ ಮಾಡ್ಕೋತ ಆಗ್ತಿಲ್ಲ ಯಾಕೆ ಇವ್ರಿಗೆ ಬೇರೆ ರಾತ್ರಿನೇ ಬೇಕು ಅಂದ್ಬಿಟ್ಟು. ಈಗ ನಮಗೇನಾಗಿದೆ ಅಂದ್ರೆ, ಎಲ್ಲ ಆರಾಮಾಗಿದ್ವಿ, ಚೆನ್ನಾಗಿತ್ತು, ಕಾಡು ಚೆನ್ನಾಗಿತ್ತು. ಈಗೀಗ ಎಷ್ಟು ಪ್ರಾಣಿಗಳು ಸಾಯ್ತಾ ಇರ್ಲಿಲ್ಲ, ಸಾಯ್ತಾ ಇಲ್ಲ ಈಗ.
ಸರ್, ಸುಪ್ರೀಂ ಕೋರ್ಟ್ ಅಲ್ಲಿ ಈಗ ಯಾವ ಸ್ಟೇಟಸ್ ಇದೆ, ಏನಿದೆ ಈಗಿನ ಸಿಚುವೇಶನ್?
ಈಗ ಸುಪ್ರೀಂ ಕೋರ್ಟ್ ಒಳಗೆ ಇನ್ನ ಹಿಯರಿಂಗ್ ನಡೀತಿದೆ, ಅಂದ್ರೆ ಇನ್ನ ಫೈನಲ್ ಆರ್ಡರ್ ಬಂದಿಲ್ಲ. ಬಟ್ ಅದ್ರೊಳಗೆ ಏನಾಗಿದೆ ಅಂದ್ರೆ, ಸುಪ್ರೀಂ ಕೋರ್ಟ್ ಒಳಗೂ ಒಂದು ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಅವರು ಎಕ್ಸ್ಪರ್ಟ್ ಕಮಿಟಿ ಕೊಟ್ಟಿರೋದಂದ್ರೆ, ಈ ರೋಡ್ ನ ಬೇರೆ ನೈಟ್ ಟ್ರಾಫಿಕ್ ಮಾತ್ರ ಅಲ್ಲ, ಫುಲ್ ಡೇ 24/7 ಇದನ್ನ ನಾವು ಕ್ಲೋಸ್ ಮಾಡ್ಬೇಕು. ಯಾಕಂದ್ರೆ ಇದು critical wild life habitat, inviolate area, ಆಮೇಲೆ ಕೋರ್ ಟೈಗರ್ ಹ್ಯಾಬಿಟ್ಯಾಟ್ ಅಂದ್ಬಿಟ್ಟು NTCA ಕೊಡ್ತಾರೆ ಎಕ್ಸ್ಪರ್ಟ್ ಕಮಿಟಿ. ಅದನ್ನ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಅವ್ರ ಜಜ್ಮೆಂಟ್ ಒಳಗೂ ಕ್ಲಿಯರ್ ಆಗಿ ಹೇಳಿದ್ದಾರೆ, ಅದನ್ನು ನಾವು ಕನ್ಸಿಡರ್ ಮಾಡ್ಬೇಕು ಅಂದ್ಬಿಟ್ಟು. ಸೊ ಅದು ನಡೀತಾ ಇದೆ ಚರ್ಚೆ.
ತಾವು ಹೇಳಿದ್ರಿ ಈಗ ಅದು ಸ್ಮಗ್ಲಿಂಗ್ ರೂಟ್ ಅಂತ, ಅಂದ್ರೆ ಅದು ಕೇರಳ ಮತ್ತು ಕರ್ನಾಟಕದ ಒಂದು ಸ್ಮಗ್ಲಿಂಗ್ ರೂಟ್ ಅಂತ. ಆದ್ರೆ ಈಗ ಮುಖ್ಯವಾಗಿ ವಯನಾಡ್, ಕೇರಳ ಅನ್ನೋದಕ್ಕಿಂತಲೂ ವಯನಾಡ್ ಜಿಲ್ಲೆ ಮಾತ್ರ ಇದಕ್ಕೆ ಕಾರಣನ ಅಥವಾ ಯಾವ ತರ ಅದನ್ನ ನೀವು ತಾವು ಎಕ್ಸ್ಪ್ಲೇನ್ ಮಾಡ್ತೀರಾ ಸರ್?
ಸರಿ, ನಾವ್ ಹೇಳ್ಬೇಕಂದ್ರೆ ವೇನಾಡಿಂದನೇ ಮೊನ್ನೆ ಜನ ಬಂದಿದ್ರು, ಪ್ರೊಟೆಸ್ಟ್ ಬಂದಿದ್ರು. ನಮ್ಮ ಪ್ರತಿಭಟನೆ, bandipur ಪ್ರತಿಭಟನೆ ಮಾಡಿದಾಗ ಭಾನುವಾರ ಬಂದಿದ್ರು ಕೇರಳ ಅವರು. ಅವ್ರು ಹೇಳಿದಿಷ್ಟೇ, ಎಲ್ರು ಯಾರು ಕೇಳ್ತಾ ಇಲ್ಲ, ಈಗ ನಾವ್ ಏನ್ ಆಡೋಲ್ಲ, ಎಲ್ರಿಗೂ ಬೇಕಾಗಿಲ್ಲ ನೈಟ್ ಟ್ರಾಫಿಕ್. ನಾವ್ ಏನ್ ಮಾಡ್ಬೇಕು ನೈಟ್ ಟ್ರಾಫಿಕ್ ಇಟ್ಕೊಂಡು? ನಮಗೆ ನೈಟ್ ಏನಕ್ಕೆ? ಇದು ಕೆಲವರು ಮಾತ್ರ ಕೇಳ್ತಿದ್ದಾರೆ, ಅವ್ರವ್ರ ಸ್ವಾರ್ಥದ ಕಾರಣಕ್ಕೋಸ್ಕರ ಅವರು ನೈಟ್ ಟ್ರಾಫಿಕ್ ಓಪನ್ ಮಾಡಿ ಅಂತಿರೋದು. ಬಟ್ ಜನನ್ನ ಕೇಳಿದ್ರೆ ಜನಕ್ಕೆ ಏನು ಪ್ರಶ್ನೆನೇ ಇಲ್ಲ, ಅವ್ರಿಗೆ ಆರಾಮಾಗಿದ್ದಾರೆ. ಇದು ಕೆಲವು ಲಾಬಿಗಳು, ಟ್ರಾನ್ಸ್ಪೋರ್ಟ್ ಲಾಬಿ ಮತ್ತೆ ಸ್ಮಗ್ಲಿಂಗ್ ಲಾಬಿ ಇದೆಯಲ್ಲ, ಮತ್ತೆ ನಮ್ಮ ಕೈಗಾರಿಕೆಗಳು, ಅವ್ರದ್ದು ಜಾಸ್ತಿ ಪ್ರೆಷರ್ ಇರೋದು ಬರ್ತಾ ಇರೋದು.
ಟಿಂಬರ್ ಲಾಬಿ. ಸರ್, ಇದು ಪಶ್ಚಿಮ ಘಟ್ಟ ಇದ್ರೆ ನಾವು ಬಾರ್ಡರ್ ಕೇರಳ ಕರ್ನಾಟಕ ಎನ್ನುವುದಕ್ಕಿಂತಲೂ ಅದೊಂದು ಪಶ್ಚಿಮ ಘಟ್ಟದ ಒಂದು ವಲಯ. ಅದನ್ನು ಯಾರು ಕೂಡ ನಾವು ರಾಜ್ಯಕ್ಕಿಂತ ರಾಜ್ಯದ ಗಡಿಗಳಿಗಿಂತ ಮೀರಿದ್ದು. ಅದರಲ್ಲಿ ಪಶ್ಚಿಮ ಘಟ್ಟಕ್ಕೆ ಈ ರಾತ್ರಿ ಸಂಚಾರವನ್ನು ತೆರವು ಮಾಡಿದ್ರೆ ಯಾವ ತರ ಅಪಾಯ ಆಗುತ್ತೆ ಸರ್?
ಸರ್, ಇಂಪ್ಯಾಕ್ಟ್ ಆಗೋದು ಬಯೋಡೈವರ್ಸಿಟಿ. ಬಯೋಡೈವರ್ಸಿಟಿ ಇಂಪ್ಯಾಕ್ಟ್ ಆಗಿದ ತಕ್ಷಣ ಕೊನೆಗೆ ನಾವು ಒದ್ಲಾಡ್ಲೇಬೇಕು. ನಾವು ಅರ್ಥ ಮಾಡ್ಬೇಕು, ನಾವು ಈ ಇದ್ರೊಳಗೆ ವರ್ಲ್ಡ್ ಒಳಗೆ ಇರೋದು, ಯೂನಿವರ್ಸ್ ವರ್ಲ್ಡ್ ಒಳಗೆ ಇರೋದು ಆಲ್ಮೋಸ್ಟ್ 80 ಲ್ಯಾಕ್ ಸ್ಪೀಶಿ ಇದೆ. ಅದ್ರೊಳಗೆ ಕೇವಲ ನಾವು ಒಂದು ಸ್ಪೀಶಿ, ನಾವು ಬೇರೆ ಸ್ಪೀಶಿಯಿಂದ ನಾವು ಬದುಕೊಂತಿರೋದು. ಅದುಗಳು ಇಲ್ಲ ಅಂದ್ರೆ ನಾವು ಇಲ್ಲ, ಸಿಂಪಲ್. ಸೊ ಏನಾಗುತ್ತೆ ಅಂದ್ರೆ ಬಯೋಡೈವರ್ಸಿಟಿ ಹಾಳಾಗೋದಾಗ nothing is gonna be left. So definite impact ನಮ್ಗೆ ಆಗತ್ತೆ. ಒಂದು, ಈ ಕಾಡುಗಳು ಇರೋದ್ರಿಂದ ನೀರು ಹೀರ್ಕೊಳ್ಳುತ್ತೆ, ನೀರ್ನ ರಿಲೀಸ್ ಮಾಡುತ್ತೆ. ಥ್ರೂಔಟ್ the year ನೀರ್ ಫ್ಲೋ ಇರುತ್ತೆ, ಎಕ್ಸೆಪ್ಟ್ ಸಮ್ಮರ್ ಮಂತ್ಸ್ ಡ್ರೈ ಆದಾಗ. ಸೊ ಥ್ರೂಔಟ್ the year ಅದೊಂದು ನಮಗೆ ಎಕೋಸಿಸ್ಟಮ್ ಸರ್ವಿಸ್ ಇದೆ. ಸೊ ಅದೆಲ್ಲ ನಾವು ನೋಡ್ಕೊಂಡು ಹೋದ್ರೆ that value is million ಅಲ್ಲ, ಬಿಲಿಯನ್ ಅಲ್ಲ, trillion times more than what these business men are asking for. So ಅದನ್ನ ಅರ್ಥ ಮಾಡ್ಕೋಬೇಕು. We will be losing biodiversity forever.
ಅದರ ಅರ್ಥ ತೆರವು ಮಾಡಿದ್ರೆ, ಸಪೋಸ್ ಅದು ಸಂಚಾರವನ್ನು ತೆರವು ಮಾಡಿದ್ರೆ ಆರ್ಥಿಕ ಚಟುವಟಿಕೆಗಳಿಗೆ ಸಹಾಯ ಆಗ್ಬೋದೇನೋ, ಆದ್ರೆ ಅದಕ್ಕೆ ಆ ವ್ಯಾಲ್ಯೂಗಿಂತ ನಮ್ಗೆ ಪಶ್ಚಿಮ ಘಟ್ಟಕ್ಕೆ ಆಗುವಂತಹ ಅನಾಹುತದ ವ್ಯಾಲ್ಯೂ ಜಾಸ್ತಿ ಅಂತ ಹೇಳ್ತೀವಿ.
ಹೌದು. ಒಂದು ಕಡೆ ನಮ್ಮ ಎಕಲಾಜಿನ ಡಿಸ್ಟ್ರಾಯ್ ಮಾಡ್ಕೊಂಡು ನಾವು ಎಕನಾಮಿಕ್ ವ್ಯಾಲ್ಯೂ ನೋಡಿದ್ರೆ we are fools, especially in climate emergency situation ಇದ್ದಾಗ. ನಾವು ಎಕಲಾಜಿನ ಡಿಸ್ಟ್ರಾಯ್ ಮಾಡ್ಕೊಂಡು ಎಕಲಾಜಿಕಲ್ ಇಂಬ್ಯಾಲೆನ್ಸ್ ತಂದ್ರೆ ಡೆಫಿನೆಟ್ಲಿ ನಮಗೆ ಇಂಪ್ಯಾಕ್ಟ್ ಆಗೋದು. ಸೊ ಒಂದು ಯಾವಕ್ಕೂ ನಮ್ಮ Ministry of Environment, Forest and Climate Change ಒಳಗೆ ಒಂದು ಇದಿದೆ preamble, economic GDP and ecological GDP are same side of the two sides of the same coin ಅಂತಿದೆ, ಪ್ರಿಯಾಂಬಲ್ ಒಳಗೆ ಇದೆ. ಸೊ ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ಒಂದ್ಸತಿ ಎಕಲಾಜಿ ಹೋದ್ರೆ ನಾವು ಅದನ್ನ ಒಂದು ನಮಗ್ ಆಲ್ರೆಡಿ ಗೊತ್ತು ಏನಾಯ್ತು, ಲ್ಯಾಕ್ ಆಫ್ ಬಯೋಡೈವರ್ಸಿಟಿ ಹೇಗೆ ಕೋವಿಡ್ ಒಳಗೆ ಎಲ್ಲ ಹೆಂಗ್ ಸತ್ತೋದ್ವಿ ನಾವು ಪರದಾಡ್ದ್ವಿ. ಸೊ ಅದನ್ನ ನೀವು ಒಂದು ಮಿಲಿಯನ್ ಟೈಮ್ಸ್ ಆಡ್ ಮಾಡ್ಕೊಳ್ಳಿ, ಬಯೋಡೈವರ್ಸಿಟಿ ಇನ್ನ ಹಾಳು ಮಾಡಿದ್ರೆ ಎಷ್ಟು ನಮಗೆ ಎಫೆಕ್ಟ್ ಆಗತ್ತೆ ಅಂದ್ಬಿಟ್ಟು. Humanity will perish.
ಅಷ್ಟು ಮಟ್ಟಕ್ಕೆ ಬರುತ್ತೆ. ಸೊ ನಮಗೆ ಕಾಡ್ is very important. ಆಮೇಲೆ ನೀವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ಈ ಇಡೀ ಕರ್ನಾಟಕದೊಳಗೆ 22% ನಮಗೆ ಕಾಡು ಇರೋದು. ಅದ್ರೊಳಗೆ ಕೇವಲ 4% ವನ್ಯಜೀವಿಗೆ ಅಂತಿದೆ. National parks, tiger reserves, sanctuaries, conservation reserves ಅಂದ್ಬಿಟ್ಟು ಇರೋದು ಕೇವಲ 4. ಆ 4% ಒಳಗೂ ನಾವು ಹಾಳು ಮಾಡ್ಬೇಕಂದ್ರೆ ನಾವ್ ಎಷ್ಟು ಮೂರ್ಖರು. ನಾವ್ ಮಾಡ್ಲಿ, ನಮ್ಮ ದೇಶ ನಮಗೆ $10 ಟ್ರಿಲಿಯನ್ ಆಗ್ಲಿ, $20 ಟ್ರಿಲಿಯನ್ ಆಗ್ಲಿ, ಸೂಪರ್ ಪವರ್ ಆಗ್ಲಿ, ಬಟ್ ಇರೋದನ್ನ ನಾಶ ಮಾಡ್ಕೊಂಡು ನಾವ್ ಏನ್ ಡೆವಲಪ್ಮೆಂಟ್ ಮಾತಾಡ್ತಿದ್ವಿ? Your ecological imbalance will destroy everything. ನೀವ್ ಎಷ್ಟೇ ಸಂಪಾದನೋ ಅಷ್ಟೇ ನೀವು ಖರ್ಚು ಮಾಡ್ಬೇಕು. ಒಂದ್ ಕಡೆ ನೀರಿಲ್ಲ, ನೀರಿಲ್ಲ ಅಂದ್ರೆ ರೈತರು ಇಲ್ಲ, ರೈತರು ಅಂದ್ರೆ ನಾವಿಲ್ಲ, ಸಿಂಪಲ್. ಯಾಕಂದ್ರೆ ನೀರಿದ್ರೇನೆ ರೈತರು ಬೆಳ್ಸಕ್ಕಾಗೋದು, ಬೆಳೆಗಳು ಏನೇ ಹಣ್ಣು ತರಕಾರಿ ಎಲ್ಲ. ಅದು ರೈತರು ಏನ್ ಮಾಡಕ್ ಆಗದವ್ರು ನಾವೆಲ್ಲಿ ಎಲ್ಲಿ ಬದುಕೊಳಕ್ಕಾಗತ್ತೆ? ಸೊ ನಮಗೆ ವಾಟರ್ ಸೆಕ್ಯೂರಿಟಿ ಬರುತ್ತೆ, ಫುಡ್ ಸೆಕ್ಯೂರಿಟಿ ಬರುತ್ತೆ, ಮೂರನೇ ಹಾಗಾಗಿ ಹೆಲ್ತ್ ಸೆಕ್ಯೂರಿಟಿ ಬಂದೇ ಬರುತ್ತೆ. ಹೆಲ್ತ್ ಹೋಯ್ತಂದ್ರೆ everything is gone. Health is wealth ಅಂತೀವಿ. ಸೊ ಅದನ್ನ ನಾವು ಅರ್ಥ ಮಾಡ್ಕೋಬೇಕು, ಸರ್ಕಾರನೂ ಅರ್ಥ ಮಾಡ್ಕೋಬೇಕಾಗಿರುತ್ತೆ ಈ ತರ ಸಿಚುವೇಶನ್.
ಸರ್, ಈಗ ಈ ವಯನಾಡು ಅಂತ ಆಗ ಯಾಕೆ ಹೇಳಿದೆ ಅಂದ್ರೆ, ರಾಜಕೀಯ ಕಾರಣಕ್ಕಾಗಿ ನೋಡಿದ್ರು ಕೂಡ ವಯನಾಡಿನ ಈಗ ಸಂಸದರಾಗಿರುವಂತಹ ಪ್ರಿಯಾಂಕಾ ಗಾಂಧಿ ಅವರು ಅವರ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಅವರಿಗೆ ತೆರವು ಮಾಡ್ಲಿಕ್ಕೆ ಏನೋ ಸಹಾಯ ಮಾಡ್ತೀನಿ ಅನ್ನೋ ತರ ಆಶ್ವಾಸನೆ ನೀಡಿದ್ರು ಅಂತ ಒಂದು ವರದಿ ಇದೆ. ಅಂದ್ರೆ ಆ ಕಾರಣಕ್ಕಾಗಿ ಇಲ್ಲಿಯೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ನಾವು ಯಾವುದೇ ಪಕ್ಷದ ಬಗ್ಗೆ ಮಾತಾಡ್ತಾ ಇಲ್ಲ, ಬಟ್ ಅದು ಅವರದೇ ಪಕ್ಷ ಸರ್ಕಾರ ಇರೋದ್ರಿಂದ ಆ ಒತ್ತಡ ಜಾಸ್ತಿ ಆಗಿದೆ ಅಂತ ಅನಿಸುತ್ತಾ, ಅಥವಾ ಈ bandipur ಉಳಿಸಿ ಅನ್ನುವ ಆಂದೋಲನಕ್ಕೆ ಅದು ಮುಖ್ಯ ಕಾರಣ?
ಅಲ್ಲ, ಈಗ ಪ್ರಿಯಾಂಕಾ ಗಾಂಧಿ ಮಾಡಿರೋದು ಬಹಳ ಕ್ಯಾಶುವಲ್ ಅಟರೆನ್ಸ್. ಈ ತರ ನಾವು ನೋಡ್ತೀನಿ, ಆದ್ರೆ ನೈಟ್ ಟ್ರಾಫಿಕ್ ಎತ್ತೀನಿ ಅಂದ್ಬಿಟ್ಟು ವೋಟರ್ಸ್ಗೆ ಪ್ಲೀಸ್ ಮಾಡಕ್ ಹೋದ್ರು. ಅವ್ರು ಅರ್ಥ ಮಾಡ್ಕೊಂಡಿಲ್ಲ ಇದರಿಂದ ಏನ್ ಲಾಸ್ ಆಗತ್ತೆ, ಏನ್ ಆಗ್ಬೋದು ಅಂದ್ಬಿಟ್ಟು ಅವ್ರಿಗೆ ಆ ಟೈಮು ಅಂತ ಅರ್ಥ ಆಗಿಲ್ಲ. ಆಮೇಲೆ ಅವರು ಅವ್ರ ಅಜ್ಜಿ ಇಂದಿರಾ ಗಾಂಧಿ ಅವರು ಅವರೇ ನಮ್ಮ ಕಾಡನ್ನೆಲ್ಲ ಉಳಿಸಿದ್ರು, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ತಂದಿದ್ದು ಅವರು.
ಉಳಿಸಿದ್ದು. ಹೌದು.
ಅವ್ರು ಮಾಡಿರೋ ಕೆಲಸ ಎಲ್ಲ ಇವ್ರು ಒಂದೇ ಸ್ಟ್ರೋಕ್ ಒಳಗೆ ಹಾಳು ಮಾಡಕ್ ಬಂದಿದ್ರು. ಸೊ ಇವ್ರು ಹೇಳಿರೋದ್ರಿಂದ ಏನಾಯ್ತು, ಕೇರಳದವ್ರಿಗೆ ಒಂದು ಇದು ಕೊಟ್ಟಂಗಾಯ್ತು, ಡೋರ್ ಓಪನ್ ಆದಂಗಾಯ್ತು. ಡೋರ್ ಓಪನ್ ಆಗಿದ ತಕ್ಷಣ ನಾವು ನಮಗೆ ಬೇಕೇ ಬೇಕು ಅಂದ್ಬಿಟ್ಟು ಒತ್ತಡ ಶುರು ಆಯ್ತು ಕರ್ನಾಟಕ ಗವರ್ಮೆಂಟ್ ಮೇಲೆ. ಯಾಕಂದ್ರೆ ಕಾಂಗ್ರೆಸ್ ಹೈಕಮಾಂಡು ಇವ್ರಿಗೆ ಒತ್ತಡ, ನಮ್ ಫಾರೆಸ್ಟ್ ಮಿನಿಸ್ಟರ್ಗಂತೂ ಉಸಿರಾಡಕ್ ಬಿಡ್ತಿಲ್ಲ ಅವರು. ಸೊ ನಾವ್ ಹೇಳೋದಂದ್ರೆ ಈಗ ಪೊಲಿಟಿಕಲ್ ಬೇರೆ ಇಟ್ಕೊಳ್ಳಿ,
ಹೌದು.
ಸೈಡ್ ಇಟ್ಕೊಳ್ಳೋಣ, but let's evaluate the forest wealth ನಮ್ದು, ಅದರಿಂದ ನಮ್ಗೆ ಎಷ್ಟು ವೆಲ್ತ್ ಇದೆ ಅಂತ ಅರ್ಥ ಮಾಡ್ಕೋಬೇಕು.
ಹೌದು.
ಈಗ ನಾವು ಪೊಲಿಟಿಕಲ್ ಬಂದ್ರೆ, ಈಗ ಹೌದು ಕಾಂಗ್ರೆಸ್ ಅವರು ಸ್ವಲ್ಪ ದಾರಿ ಮಾಡ್ಕೊಟ್ಟಿದ್ಗೆ ಈ ತರ ಪ್ರತಿಭಟನೆಗಳಾಗ್ತಿದೆ, ಗಲಾಟೆ ಆಗ್ತಿದೆ, ಜನ ಮಾತಾಡ್ತಿದ್ದಾರೆ ಅಂದ್ಬಿಟ್ಟು. ಈಗ ಮೊನ್ನೆ ನಮ್ಮ ಇವರು ತೇಜಸ್ವಿ ಸೂರ್ಯ ಪಾರ್ಲಿಮೆಂಟ್ ಒಳಗೆ ಅವ್ರು ಹೇಳಿದ್ರು, ಈ ತರ ಇವರು ಇದು ಇಂದ ಒತ್ತಡದಿಂದ, ನ್ಯಾಷನಲ್ ಕಾಂಗ್ರೆಸ್ ಇಂದ ಒತ್ತಡದಿಂದ ಇದೆಲ್ಲ ನಡೀತಿದೆ, ಇವರು ಎಲ್ಲ ಅವ್ರಿಗೆ ಪ್ಲೀಸ್ ಮಾಡ್ತಾರೆ ಅಂತ ಹೇಳಿದ್ರು.
ಆಗ್ತಾ ಇದೆ.
ಬಹಳ ಖುಷಿ ಆಯ್ತು ನಮ್ಗೆ. ಯಡಿಯೂರು ಒಡೆಯರು ಮಾತಾಡಿದ್ರು, ಬಹಳ ಖುಷಿ ಆಯ್ತು. ನಾನ್ ತೇಜಸ್ವಿ ಸೂರ್ಯಗೆ ಇಲ್ಲಿಂದ ನಿಮ್ಮ ಚಾನೆಲ್ನಿಂದ ಒಂದು ಪ್ರಶ್ನೆ ಕೇಳ್ತೀನಿ. ನೀವು ನಮ್ಗೆಲ್ಲ ಖುಷಿ ಮಾಡಿದ್ರಿ, ಈ ತರ ಹೇಳಿ ಬಹಳ ಖುಷಿ ಆಯ್ತು, ನಮ್ಮ ಕಾಡನ್ನ ಉಳ್ಸಕ್ ನೀವು ಮುಂದೆ ಬಂದಿದ್ದೀರಾ ಅಂದ್ಬಿಟ್ಟು. ನಿಮ್ಮ MP ಇದ್ದಾರೆ BY Raghavendra, ನಿಮ್ಮ ಒಬ್ರು ಲೋಕಲ್ MLA ಇದ್ದಾರೆ ಅಲ್ಲಿ ತೀರ್ಥಹಳ್ಳಿ ಒಳಗೆ, ಅರಗ ಜ್ಞಾನೇಂದ್ರ.
ಹೌದು.
ಅವ್ರಿಗೆ ಸ್ವಲ್ಪ ಬುದ್ಧಿ ಹೇಳ್ಬೇಕಾಗಿರತ್ತೆ. ಯಾಕಂದ್ರೆ ಅಲ್ಲಿ ಪಶ್ಚಿಮ ಘಟ್ಟನ ಹಾಳ್ ಮಾಡಕ್ಕೆ ಇವ್ರು ನಿಂತಿದ್ದಾರೆ. ಇವ್ರಿಗೆ ಆಗುಂಬೆ ಒಳಗೆ ಸುರಂಗ ಬೇಕಂತೆ. ತೀರ್ಥಹಳ್ಳಿ ರೋಡ್ ಇಂದ ಅಲ್ಲಿಂದ ಇವ್ರಿಗೆ ಹೋಗಕ್ಕೆ ನಮ್ಮ ಶೆಟ್ಟಿಹಳ್ಳಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಒಳಗೆ 4 ಲೇನ್ ರೋಡ್ ಬೇಕಂತೆ. ನಮ್ಮ ಸೋಮೇಶ್ವರ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಒಳಗೂ 4 ಲೇನ್ ಬೇಕು ಇವ್ರಿಗೆ. ನಮ್ಮ ಎಂತದ್ದು ಮೂಕಾಂಬಿಕಾ ಒಳಗೆ ಇವ್ರಿಗೆ 4 ಲೇನ್ ಬೇಕು.
ಕೊಲ್ಲೂರು.
ಅಲ್ಲಿ ಜನನೇ ಓಡಾಡಲ್ಲ, ಏನೋ ವೀಕೆಂಡ್ಸ್ ಜನ ಬರ್ತಾರಂತೂ ಯಾರು ಅಷ್ಟು ಓಡಾಡಲ್ಲ. ಏನಕ್ಕೆ ಇವ್ರಿಗೆ 4 ಲೇನ್ ಬೇಕು? ಆಮೇಲೆ ಒಂದು ಇದು ಪ್ರಶ್ನೆ ಕೇಳಿದಾಗ, ಯಾಕೆ ನಿಮ್ಗೆ ಸುರಂಗ ಬೇಕು, ಆಗುಂಬೆ ರೋಡ್ ಅಗಲ ಮಾಡ್ಬೇಕಂದ್ರೆ, ಇಲ್ಲ ನಮಗೆ ಜನಕ್ಕೆ ಹಾಸ್ಪಿಟಲ್ ಕರ್ಕೊಂಡು ಹೋಗಕ್ಕೆ ಬಹಳ ತೊಂದರೆ ಆಗ್ತಿದೆ, ರೋಡ್ ಅಗಲ ಮಾಡಿದ್ರೆ ಬೇಗ ಬೇಗ ಹೋಗ್ಬೋದು ಅಂದ್ಬಿಟ್ಟು. ನಾವ್ ಹೇಳಿದ್ವಿ, ನಿಮ್ಮ ಹತ್ರ 4,500 ಕೋಟಿ ನಿಮಗೆ ಬಜೆಟ್ ಇದೆ, ಇದು allocation for that road work. ನೀವು ಅದೇ ದುಡ್ಡನ್ನ ಇಟ್ಕೊಂಡು ನೀವು ದಯವಿಟ್ಟು ನೀವು ಅಲ್ಲಿ ಕೊಪ್ಪ ಒಂದು ಹಾಸ್ಪಿಟಲ್ ಕಟ್ಕೊಡಿ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು, ಮತ್ತೆ ತೀರ್ಥಹಳ್ಳಿ ಅವ್ರಿಗೊಂದು ಕಟ್ಕೊಡಿ, ಅಲ್ಲಿರೋ ಲೋಕಲ್ ಜನಕ್ಕೆ ಅವ್ರಿಗೆ ಏನೇನು ಅನುಕೂಲ ಬೇಕೋ ಮಾಡ್ಕೊಡಿ ಅದೇ ದುಡ್ಡೊಳಗೆ. ನೀವು ಬರೇ ಇವ್ರನ್ನ ಗೂಬೆ ಮಾಡ್ಕೊಂಡು ಜನದ ಬೆನ್ನತ್ಬಿಟ್ಟು ಜನಕ್ಕೋಸ್ಕರ ನಾವು ಅಗಲ ಮಾಡ್ತೀವಿ ರೋಡ್ ಅಂದ್ರೆ ಎಲ್ರು ಗೊತ್ತಿರೋ ವಿಷಯನೇ. ಇದೇನಾಗ್ತಿದೆ ಅಂದ್ರೆ ಇವ್ರದೆಲ್ಲ ಒಂದು ಮಾಫಿಯಾ, ಲ್ಯಾಂಡ್ ಮಾಫಿಯಾ. ಇವರೆಲ್ಲ ಇನ್ವೆಸ್ಟ್ ಮಾಡಿದ್ದಾರೆ ಲ್ಯಾಂಡ್ ಒಳಗಲ್ಲಿ. ನಮ್ಮ ಪುಡಾರಿಗಳು, ನಮ್ಮ ದೊಡ್ಡ ದೊಡ್ಡ ರಿಚ್ ಇವ್ರುಗಳೆಲ್ಲ ಸಿಕ್ಕಾಪಟ್ಟೆ ಲ್ಯಾಂಡ್ ತಗೊಂಡ್ಬಿಟ್ಟಿದ್ದಾರೆ. ಈಗ 4 ಲೇನ್ ಮಾಡಿದ ತಕ್ಷಣ value of the land goes up. ಅವ್ರಿಗೆ ಆ ಲೆಕ್ಕ ಯಾ ಬಯೋಡೈವರ್ಸಿಟಿ, ಏನಕ್ಕೆ ನೀರ್ ಬೇಕು, ಎಲ್ಲಿಂದ ನೀರ್ ಬರೋಕ್ಕೋ ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ Western Ghats is water tower ಅಂದ್ಬಿಟ್ಟು ಗೊತ್ತಿಲ್ಲ ಪಾಪ ಅವ್ರಿಗೆ. ಅಲ್ಲಿ ಇದ್ಬಿಟ್ಟು ಅವ್ರಿಗೆ ಅಲ್ಲಿಂದನೇ ನೀರ್ ಬರೋದು ಎಲ್ಲಾ ಕಡೆಗೂ ಸದರ್ನ್ ಇಂಡಿಯಾಗಲ್ಲೂ ಗೊತ್ತಿಲ್ಲ ಅವ್ರಿಗೆ. ಸೊ ಹಾಲ್ ಮಾಡಕ್ ಕೂತಿದ್ರು. ನಾವು ತೇಜಸ್ವಿ ಸೂರ್ಯಗೆ ಹೇಳೋದು, ದಯವಿಟ್ಟು ಅವ್ರಿಗೂ ಸ್ವಲ್ಪ ಹೇಳಿ. ನೀವು ಕಾಂಗ್ರೆಸ್ಗೆ ಒಂದು ಬುದ್ಧಿ ಹೇಳ್ಕೊಟ್ರಲ್ಲ, ಅದೇ ತರ ನಿಮ್ಮ ಶಾಸಕರು, ನಿಮ್ಮ MP ಅವ್ರಿಗೆ ದಯವಿಟ್ಟು ಹೇಳಿ. ಪಾಪ ಯಡಿಯೂರವರು ಬಹಳ ಇಂಪಾರ್ಟೆಂಟ್ ಆಗಿ, ಬಹಳ ಇಂಟ್ರೆಸ್ಟಿಂಗ್, ಬಹಳ ಅವ್ರಿಗೇನಂದ್ರೆ ಕಾಲೇಜ್ ಇದೆ, ಕಾಡ್ ಬಗ್ಗೆ ಬಹಳ ಇದಿದೆ. ಯಾಕಂದ್ರೆ ಅವರು ಪರಂಪರೆಯಿಂದನೇ ಅವ್ರ ಫಾರೆಸ್ಟ್ ಬಗ್ಗೆ ಇದ್ ಬಂದಿದೆ. ಅವರು ಬಹಳ ಇದಾಗಿ ಹೇಳ್ತಿದ್ದಾರೆ ಕಾಡನ್ನ ಉಳಿಸ್ಬೇಕು ಅಂದ್ಬಿಟ್ಟು. ಸೊ ನಾವು ಅವ್ರಿಗೂ ಬರ್ದಿದ್ದೀವಿ, ಆಮೇಲೆ ಟ್ವೀಟ್ ಮಾಡಿದ್ವಿ, ಸರ್ ದಯವಿಟ್ಟು ನೀವು ಅವ್ರಿಗೂ ಮಾತಾಡಿ ಅಂದ್ಬಿಟ್ಟು. ಸದಾನಂದ್ ಗೌಡ್ರು ಮಾತಾಡಿದ್ದಾರೆ. ಸೊ ನಾವ್ ಹೇಳೋದು ಬರೇ bandipur ಅಲ್ಲ, ಲುಕ್ ಅಟ್ ಓವರ್ ಆಲ್, ನಾವ್ ಎಲ್ಲ ಡಿಸ್ಟ್ರಾಯ್ ಮಾಡ್ಕೊಂಡ್ ಬರ್ತಾ ಇದ್ವಿ.
ಸೊ ನಾವು ತೇಜಸ್ವಿ ಸೂರ್ಯಗೆ ಸಲ್ಯೂಟ್ ಹೇಳ್ತೀವಿ, ಸಲ್ಯೂಟ್ ಮಾಡ್ತೀವಿ. ಅದೇ ತರ ತೇಜಸ್ವಿ ಸೂರ್ಯ ಕೇಳೋದು, ದಯವಿಟ್ಟು ನೀವು ನಿಮ್ಮ ಜನಕ್ಕೂ ಹೇಳಿ, ನಿಮ್ಮ ಮಿನಿಸ್ಟರ್ಗಳಿಗೆ, ನಿಮ್ಮ MPಗಳಿಗೆ, ನಿಮ್ಮ MLAಗೆ ಸ್ವಲ್ಪ ಅದ್ರ ಬಗ್ಗೆನೂ ಹೇಳಿ. ದಯವಿಟ್ಟು ನಮ್ಮ ಕಾಡನ್ನ ಉಳಿಸಿದ್ರೆ, ವನ್ಯಜೀವಿ ಉಳಿಸಿದ್ರೆ, ಬಯೋಡೈವರ್ಸಿಟಿ ಉಳಿಸಿದ್ರೆ ಎಲ್ರಿಗೂ ಅನುಕೂಲ ಆಗತ್ತೆ. ನಿಮ್ಮ ಚಾನೆಲ್ ಥ್ರೂ ನಿಮ್ ಚಾನೆಲ್ ಅವ್ರಿಗೆ ಕೇಳಬೇಕಾಗಿರೋ ಸಿಚುವೇಶನ್ ಬಂದಿದೆ ಅಂತ.
ನಾವು ಸೇವ್ Bandipur, ಬಂಡೀಪುರದ ಹೆದ್ದಾರಿಯಲ್ಲಿ ಅಂದ್ರೆ ಒಂದ್ ವೇಳೆ ಅದು ರಾತ್ರಿ ಸಂಚಾರವನ್ನ ತೆರವು ಮಾಡಿದ್ರೆ ಯಾವ ಜೀವ ಸಂಕುಲಕ್ಕೆ ಅಲ್ಲಿ ತೊಂದರೆ ಆಗುತ್ತೆ? ಅಲ್ಲಿಯ ಯಾವ ಬಯೋಡೈವರ್ಸಿಟಿ ಯಾವುದಕ್ಕೆ ತೊಂದರೆ ಆಗುತ್ತೆ ಅಂತ ಅಂದ್ರೆ ಓಪನ್ ಆದ್ರೆ?
ಆ ರೋಡ್ಗೆ ಹೇಳ್ಬೇಕಂದ್ರೆ ಈಗ ಮುಂಚೆ ಬಿಫೋರ್ the ban ಆ ಸ್ಟಡಿ ಮಾಡಿದಾಗ ವರ್ಷಕ್ಕೆ ಒಂದು 90-95 ಪ್ರಾಣಿಗಳು ಸತ್ತೋಗೋದು. ಆನೆ ಇರ್ಲಿ, ಚಿರತೆ ಇರ್ಲಿ, ಟೈಗರ್ ಇರ್ಲಿ, ಕರಡಿ ಇರ್ಲಿ, ಡೋಲ್ ವೈಲ್ಡ್ ಡಾಗ್ ಅಂತೀವಿ, ಬರ್ಡ್ಸ್, ರೆಪ್ಟೈಲ್ಸ್, ಆಂಫಿಬಿಯನ್ಸ್ ಎಲ್ಲ ಅಷ್ಟು ಒಂದು 90+ ವರ್ಷ ವರ್ಷ ಸಾಯ್ತಿತ್ತು. ಸೊ ಆ ತರ ಸ್ಟಾಟಿಸ್ಟಿಕ್ಸ್ ಬಂದಿತ್ತು. ಅದಾಗಿದ್ಮೇಲೆ ನೀವ್ ನೋಡ್ಕೊಂಡ್ ಬಂದ್ರೆ ಈಗ ರೀಸೆಂಟ್ ಆಗಿ ನಾನು ಡಾಕ್ಯುಮೆಂಟ್ಸ್ ತಗೊಂಡೆ ಡಿಪಾರ್ಟ್ಮೆಂಟ್ ಇಂದ. 2022 ಇಂದ ನಿಮ್ಗೆ 2025 ಫೆಬ್ರವರಿ ಹತ್ರ, I mean January ತನಕ ಕೇವಲ 7 ಪ್ರಾಣಿ ಸತ್ತಿದೆ ಆ ರೋಡಲ್ಲಿ. ಅದ್ರೊಳಗೆ ಒಂದು ಆನೆ, ಆನೆನ ಹೊಡೆದಾಕ್ತಾನೆ ಒಬ್ಬ ಟ್ರಕ್ ಅವನು.
ಓಕೆ.
ಅದು ಹೊಡೆದಿದ್ಮೇಲೆ ಅದಕ್ಕೆ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಹೊಟ್ಟೆ ಒಳಗೆ ಮರಿ ಇದೆ. ಸೊ ಒಂದ್ ಆನೆ ಸಾಲಿಲ್ಲ, ಅದು ಮರಿನೂ ಸತ್ತೋಯ್ತು, 2.
ಎರಡು
ಸೊ ಆತರ ನೋಡಕ್ ಹೋದ್ರೆ ನೀವು ಯಾವಾಗ ಬಿಫೋರ್ ಬ್ಯಾನು ಆಫ್ಟರ್ ಬ್ಯಾನ್ ನೋಡಕ್ ಹೋದ್ರೆ ಬಹಳ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಸೊ ಅದನ್ನ ಇಂಪ್ಯಾಕ್ಟ್ ಆಗುತ್ತೆ. ಸಾಯ್ತಿರೋದೇನು ಜಾಸ್ತಿ ಜಿಂಕೆಗಳು, ಸಿವೆಟ್ ಕ್ಯಾಟ್, ಬೇಗ ಒಂಥರ ಕ್ಯಾಟ್ ಅಂತೀವಿ, ಮತ್ತೆ ಮೊಲಗಳು, ಆನೆಗಂತೂ ಹೊಡೆದು ಸಾಯಿಸ್ತಿದ್ದಾರೆ.
ಓಕೆ.
ಸೊ ಆತರ ನಮಗೆ ಡ್ಯಾಮೇಜ್ ಆಗೋದು ಅದು ಬಹಳ important. Deer species also plays a role in for our ecosystem.
ಇದು ಈಗಿನ ಸೇವ್ Bandipur ಅಥವಾ bandipur ರಕ್ಷಿಸಿ ಆಂದೋಲನ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಏನಾದ್ರು ಇಂಪ್ಯಾಕ್ಟ್ ಮಾಡತ್ತಾ? ಅದು ಇಲ್ಲ ನಾವು ತೆರವು ಮಾಡಲ್ಲ ಅನ್ನೋ ತರ ಹೇಳುವ ಲೆವೆಲ್ಗೆ ಬರುತ್ತಾ ಇದು?
ಅದು ಹೇಳ್ಬೇಕಂದ್ರೆ ನಮಗೆ ಖುಷಿ ಆಗಿದೆ ಅಂದ್ರೆ ಅಲ್ಲಿರೋ MLA Ganesh Prasad ಅವರು ಅವತ್ತು ಪ್ರತಿಭಟನೆಗೆ ಬಂದಿದ್ರು, ಪಾರ್ಟಿಸಿಪೇಟ್ ಮಾಡಿದ್ರು, ಜನಕ್ಕೆ ಬಂದ್ ಮಾತಾಡ್ರು. ಅವ್ರು ಹೇಳಿದ್ದು ಒಂದು ಚೆನ್ನಾಗಿದೆ ಪ್ರಶ್ನೆ. ಅವರು ಕೊಟ್ಟಿದ್ದು ಸ್ಟಾಟಿಸ್ಟಿಕ್ಸ್ ಏನಂದ್ರೆ, ಅಲ್ಲಿರೋ ಬಸ್ಸು 4 ಬಸ್ಸು ಬರ್ತಿದ್ಯಲ್ಲ, ಅದ್ರೊಳಗ್ ಜನ ತುಂಬ್ತಾನೆ ಇಲ್ಲ.
ಹಾ.
So where is the need for more buses? ಕೆಲವ್ರು ಕೇಳಿರೋ ಮೋರ್ ಬಸ್ಸಸ್, ಈ 4 ಬಸ್ ಒಳಗೆ ತುಂಬ್ತಿಲ್ಲ ಅಂದ್ರೆ ಇನ್ನೇ ಯಾರು ಬರ್ತಾರೆ ಅದ್ರೊಳಗೆ? ಸೊ ಅದನ್ನ ಗಮನಕ್ಕೆ ಇಟ್ಕೊಂಡಿದ್ದೀವಿ. ಅದನ್ನು ನಾವು ಎಲ್ಲಾ ಡಿಸ್ಕಸ್ ಮಾಡಿದಾಗ ಇದನ್ನು ತರ್ತೀವಿ. ಯಾಕಂದ್ರೆ ಜನನೇ ಓಡಾಡಿದವ್ರೆ ಬಸ್ ಏನು ಕೊಡ್ಬೇಕಾ ರೋಡೋಗೆ ಅಂದ್ಬಿಟ್ಟು ಅವ್ರು ಹೇಳಿದ್ರು.
ಹೌದು.
ಅದು ಒಂದು ಪಾಸಿಟಿವ್ ಆಗಿದೆ. ಯಾಕಂದ್ರೆ ಡೇಟಾ ಇಟ್ಕೊಂಡೆ ನಾವು ಇದನ್ನ ಸ್ಟಾಪ್ ಮಾಡ್ಬೋದು.
ಪ್ರತಿಭಟನೆ ಬೇರೆ, ಬಟ್ ಡೇಟಾ ಪ್ರಕಾರ ಹೋದ್ರೆ ನಿಮ್ಗೆ ಅಲ್ಲೇ ಹೇಳ್ಬಿಟ್ಟಿದ್ದಾರೆ, MLAನೇ ಹೇಳ್ತಾರೆ, ಬಸ್ಗಳೇ ಖಾಲಿ ಓಡಾಡ್ತಿದೆ, 4 ಬಸ್ಸು ಖಾಲಿ ಇದೆ, ಅಷ್ಟ್ ಜನ ಇಲ್ಲ ಅಂದ್ಬಿಟ್ಟು. ಆ ತರ ಇದ್ದಾಗ ಏನಕ್ಕೆ ಇವ್ರಿಗೆ ನೈಟ್ ಟ್ರಾಫಿಕ್ ಓಪನ್ ಮಾಡ್ಬೇಕು, ಈ ಸಂಚಾರನ ಇದ್ ಮಾಡ್ಬೇಕು ಅಂದ್ಬಿಟ್ಟು ಪ್ರಶ್ನೆಗಳಿಗೆ ಬರ್ತಾ ಇದೆ. So very positive. So ನೋಡೋಣ, ನಮ್ಗೆ ಏನಂದ್ರೆ we are confident.
Positive.
ಯಾಕಂದ್ರೆ ಈಗ ಜನ ಎಲ್ಲ ಮಾತಾಡಕ್ ಶುರು ಮಾಡಿದ್ದಾರೆ. ಮುಂಚೆ ಜನ ಕೇಳ್ತಿರ್ಲಿಲ್ಲ. ನಾವು 2018 ಒಳಗೆ ಮಾಡಿದ್ವಿ ಇದೇ ತರ ಒಂದು ಪ್ರೊಟೆಸ್ಟ್, ಅದೇ ಮದ್ದೂರ್ ಗೇಟ್ ಒಳಗೆ ಶುರು ಮಾಡಿದ್ವಿ ಅಕ್ಟೋಬರ್ 2018. ಅದಾಗಿದ್ಮೇಲೆ ಇದು ಬೇಕಾಗಿರ್ಲಿಲ್ಲ, ಮೊನ್ನೆ ಮಾಡಿದ್ ನಾವು. ಇದಕ್ಕೆ ಸುಮ್ನೆ ಬೆಂಕಿ ಹಾಕಿದ್ದು ಯಾರು? ಒಂದ್ ಪ್ರಿಯಾಂಕಾ ಗಾಂಧಿ ಒಂದ್ ಮಾತು ಕೊಟ್ಟಿದ್ಗೆ ಕೇರಳ ಅವರು ಅದನ್ನ ಅಡ್ವಾಂಟೇಜ್ ತಗೊಂಡಿದ್ದಾರೆ. ಈ ಕೇರಳ ಅವ್ರು ಏನಂದ್ರೆ ಅವ್ರಿರೋ ಜಾಗನ ಚೆನ್ನಾಗಿ ನೋಡ್ಕೋಬೇಕು, ಅವ್ರು ನಮ್ಮನ್ನ ನಾಶ ಮಾಡ್ಕೋಬೇಕು, ನಮ್ ಬೆಟ್ಟ ಗುಡ್ಡ ನಮ್ ಮರಳು ನಾವು ಅವ್ರನ್ನ ದೋಚ್ಕೊಂಡು ಹೋಗ್ಬೇಕು ಅವ್ರನ್ನ. ಯಾಕಂದ್ರೆ ಅಲ್ಲಿ ಏನೋ ಮುಟ್ಟಕ್ ಹೋದ್ರೆ ಕುಸ್ಕೊಳತ್ತೆ, ಲ್ಯಾಂಡ್ ಸ್ಲೈಡ್ ಆಗತ್ತೆ.
Land slide.
So ಅದು ಅವ್ರು ಏನ್ ಮಾಡ್ತಾರೆ, ನಮ್ಮಿಂದ ಎಲ್ಲ ತಗೋತಿದ್ದಾರೆ. ಆಮೇಲೆ ಇನ್ನೊಂದ್ ಏನಂದ್ರೆ ಕೇರಳ ಅವರು ಅವ್ರ ಊರ್ ಕಡೆಗೆ ಏನಾದ್ರು ಆನೆ ಬಂತು ಹುಲಿ ಬಂತು ಅಂದ್ರೆ ಹೊಡೆದಾಕ್ಬಿಡೋದು. 763 ಆನೆಗಳು ಸತ್ತಿದೆ 5 ವರ್ಷದೊಳಗೆ.
5 ವರ್ಷ.
ಸೊ ನೋಡ್ಕೊಳ್ಳಿ ಎಷ್ಟು ಸಾಯಿಸಿದ್ದಾರೆ ಅಂದ್ಬಿಟ್ಟು.
ಹೌದು ಹೌದು
ಸೊ ನಮ್ಮ ಕಾಡೋ ಓಡಾಡೋ ಪ್ರಾಣಿಗಳಿಗೂ ಸಾಯಿಸ್ಬೇಕಾ ಇವ್ರು?
ಹೌದು ಹೌದು
ಸ್ವಲ್ಪ ಕೇರಳ ಅವ್ರಿಗೂ ಅರ್ಥ ಆಗ್ಬೇಕು. ಆದ್ರೆ ಕೇರಳ ಅವ್ರು ಎಲ್ಲರೂ ಎಲ್ಲ, ಕೆಲವ್ರು ಮಾತ್ರ ಕಿರುಕುಳ ಇರೋರು.
ಹೌದು.
ಒಂದು ಆರ್ಗನೈಸೇಷನ್ ಇದೆ, ಕೇರಳ ಇಂಡಿಪೆಂಡೆಂಟ್ ಫಾರ್ಮರ್ಸ್ ಅಸೋಸಿಯೇಷನ್ ಅಂದ್ಬಿಟ್ಟು. ಅವ್ರು ಬಹಳ ಆಂಟಿ ಅನಿಮಲ್, ಆಂಟಿ ಫಾರೆಸ್ಟ್. ಅವ್ರಿಗೆ ಎಲ್ಲ ಅವ್ರಿಗೆ ಬೇಕು, ಜನಕ್ಕೆ ಬೇಕು. ಜನನೇ ಇರಲ್ಲ, ಕಾಡಿಲ್ಲ ಅಂದ್ರೆ, ವನ್ಯಜೀವಿ ಇಲ್ಲ ಅಂದ್ರೆ ಜನನೇ ಇರಲ್ಲ ಅಂತ ಅವ್ರಿಗೆ ಅರ್ಥ ಆಗ್ತಿಲ್ಲ.
ಒಂದು ರೀತಿಯಲ್ಲಿ ವಯನಾಡು ಅಥವಾ ಸುತ್ತಮುತ್ತಲಿನ ಬಿಸ್ನೆಸ್ ಮೆನ್ಗಳದ್ದು ಅಥವಾ ವ್ಯಾಪಾರಿ ಉದ್ದೇಶ ಇರುವಂತಹ ವ್ಯಕ್ತಿಗಳಿಂದ ಇದಕ್ಕೆ ಒತ್ತಡ ಬರ್ತಾ ಇದೆ. ಇನ್ನೊಂದು ರೀತಿಯಲ್ಲಿ ಆತರ ಸಪೋಸ್ ತೆರವಾದ್ರೂ ಕೂಡ ಅದು ಎಫೆಕ್ಟ್ ಆಗೋದು ಕೇರಳಕ್ಕೂ ಕೂಡ ಆಗುತ್ತೆ. ಯಾಕಂದ್ರೆ ಅಲ್ಲಿ ಟೀ ಇದು ಬೇರೆ ಬೇರೆ ಅವರ ಬಿಸ್ನೆಸ್ ಇಂಪ್ರೂವ್ ಇದು ಮಾಡೋದ್ರಿಂದ ಲ್ಯಾಂಡ್ ಸ್ಲೈಡ್ ಆ ತರ ಕಳೆದ ವರ್ಷದ ಲ್ಯಾಂಡ್ ಸ್ಲೈಡ್ ಆ ತರನೇ ಆಗುವ ನಿರೀಕ್ಷೆ ಕೂಡ ಇದೆ, ಹೇಳಿಕ್ಕೆ ಬರಲ್ಲ. ಅಂದ್ರೆ ಒಟ್ಟಾರೆಯಾಗಿ ಈ ಸೇವ್ bandipur ಮೂವ್ಮೆಂಟ್ ಬಗ್ಗೆ ಒಂದು ಸಾರಾಂಶ ಏನ್ ಹೇಳ್ತೀವಿ ಸರ್?
Save Bandipur, ನಾವು ಬೇರೆ ಬಂಡೀಪುರ ಆ ರೋಡ್ ಬಗ್ಗೆ ನಾವು ಹೇಳ್ತಿಲ್ಲ, ನಾವು ಇಡೀ ಕರ್ನಾಟಕದ ಎಕೋಸಿಸ್ಟಮ್ ಬಗ್ಗೆ ಮಾತಾಡ್ತಿದ್ದೀವಿ. ಇದು one part of what are ಇದು ನಮ್ಮ ಇದ್ರೊಳಗೆ ಫಾರೆಸ್ಟ್ ಲ್ಯಾಂಡ್ಸ್ಕೇಪ್ ಅಲ್ಲಿ bandipur. ಆಮೇಲೆ ಅದು ಇಂಪಾರ್ಟೆಂಟ್ ಏನಂದ್ರೆ ಇದು 5200 ಸ್ಕ್ವೇರ್ ಕಿಲೋಮೀಟರ್ ನೀಲಗಿರಿ ಬಯೋಸ್ಫಿಯರ್ ಅನ್ನತ್ತೆ. ಅದ್ರೊಳಗೆ ವೇನಾಡಿದೆ, ನಾಗರಹೊಳೆ ಇದೆ, ನಮ್ bandipur ಬರುತ್ತೆ, ಮುದುಮಲೆ ಬರುತ್ತೆ, ಸತ್ಯಮಂಗಲ, ಈ ತರ ಎಲ್ಲ ಸೇರಿ ಸೈಲೆಂಟ್ ವ್ಯಾಲಿ ತನಕ ಎಲ್ಲ ಸೇರಿ 5200 square kilometres bio reserve ಅಂತಿದೆ, ನೀಲಗಿರಿ ಬಯೋ ರಿಸರ್ವ್. ಅದು ಬಹಳ ಪ್ರೆಷಸ್.
ನಮಗೆಲ್ಲ ಜ್ಞಾಪಕ ಇರೋದು, ಸೈಲೆಂಟ್ ವ್ಯಾಲಿ ಒಳಗೆ ಗಣಿಗಾರಿಕೆ ಮಾಡಕ್ ಹೋದಾಗ ಇಂದಿರಾ ಗಾಂಧಿ ಅವ್ರು ಸ್ಟಾಪ್ ಮಾಡಿಸಿದ್ರು. ಬಹಳ ಪ್ರಿಸ್ಟೈನ್ ಏರಿಯಾ, ಬಹಳ ಇದು ಏರಿಯಾ, ಏನ್ ಮುಟ್ಬಾರ್ದು ಅಂದ್ಬಿಟ್ಟು, ಫ್ರಜೈಲ್ ಏರಿಯಾ ಅಂದ್ಬಿಟ್ಟು. ಸೊ ಈಗ ಅರ್ಥ ಮಾಡ್ಕೋಬೇಕು ನೀಲಗಿರಿ ಬಯೋಸ್ಫಿಯರ್ ಹೇಗೆ ನಮ್ಮ ಇಡೀ ಸದರ್ನ್ ಇಂಡಿಯಾಗೆ ಎಷ್ಟು ಇಂಪಾರ್ಟೆಂಟ್ ಅಂದ್ಬಿಟ್ಟು. ಸೊ ನಾವು ಬೇರೆ ಬಂಡೀಪುರ್ನ ನೋಡಕ್ ಹೋಗ್ಬಾರ್ದು. Bandipur ಒಂದು road is an issue, but entire ನಾವ್ ಇದ್ ನೋಡಕ್ ಹೋದ್ರೆ ನಾವು ಎಲ್ಲಾ ಭಾಗನೂ ನಾವು ಉಳ್ಸ್ಕೋಬೇಕು. ಈಗ ಈ ರೋಡ್ ಬಗ್ಗೆ ಮಾತಾಡಕ್ ಬಂದ್ರೆ, ಈಗ ಈ ರೋಡ್ ಬಗ್ಗೆನೇ ಇವ್ರು ಮಾತಾಡ್ತಾರಲ್ಲ ಕೇರಳದವರು, ಇನ್ನೊಂದು ರೋಡ್ ಮಾಡಿದ್ದಾರೆ NH 88, 75 ಕೋಟಿ ಖರ್ಚು ಮಾಡಿ ಮಾಡಿದ್ದಾರೆ
ಓಕೆ.
ಸರ್ಕಾರ. ಆಮೇಲೆ ರಾಜ್ಯ ಸರ್ಕಾರ ಮಾಡಿದ್ರೆ ಕೇಂದ್ರ ಸರ್ಕಾರ ಅದನ್ನ 4 ಲೇನ್ ಮಾಡಕ್ ಒಪ್ಪತ್ತಿಲ್ಲ. ಯಾಕೆ? 4 ಲೇನ್ ಮಾಡ್ಬೋದಲ್ಲ.
ಹೌದು
ಆಮೇಲೆ ಕೇರಳಕ್ಕೆ ಹೋಗಕ್ಕಂದ್ರೆ ಈ ಬೇಗೂರಿಂದ ಹೋಗಿ ನೀವು HD ಕೋಟೆ ಹುಣಸೂರು ಹೋಗಿ ಅದ್ರ ತಿರ್ಗಾ ನೀವು ಪೊನ್ನಂಪೇಟೆ ಮೇಲೆ ಹೋಗ್ಬೋದು. ಅಥವಾ ನೀವು ಮೈಸೂರ್ ಬಂದ್ರೆ ಮೈಸೂರ್ ಕಡೆಯಿಂದನೂ ಹೋಗ್ಬೋದು, ಮಡಿಕೇರಿ ಮೇಲೆ ಹೋಗ್ಬೋದು. Roads are there, Kannur road ಇದೆ. ಇವ್ರು ಬೇರೆ ಇದೇ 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 ಒಂದು ಬೋನ್ ಆಫ್ ಕಂಟೆನ್ಷನ್.
ಹೌದು ಹೌದು.
ಏನೂ ಆಗಿರ್ಲಿಲ್ಲ ಇಷ್ಟು ವರ್ಷ, 2019ರಿಂದ ಇಷ್ಟ ತನಕ ಏನೂ ಆಗಿರ್ಲಿಲ್ಲ. ಏನೋ ಒಂದು ಎಲೆಕ್ಷನ್ ಕ್ಯಾಂಪೇನ್ ಒಳಗೆ ಏನೋ ಒಂದ್ ಮಾತು ಬಂದ್ಬಿಡ್ತಂದ್ಬಿಟ್ಟು ಅದನ್ನೇ ಬಿಗಿಯಾಗಿ ಇಟ್ಕೊಂಡು ಕೇರಳದವರು, ಈ ಕೆಲವು ಆರ್ಗನೈಸೇಷನ್ಸ್, ಈ ಮಾಫಿಯಾಸ್ ಇದೆಯಲ್ಲ, timber mafia, sand mafia, drug mafia ಎಲ್ಲ ಅವರೆಲ್ಲ ಇಟ್ಕೊಂಡು ಅದನ್ನ ಹೆಂಗಾರ ಜಡ ಇದ್ ಮಾಡ್ಕೊಳ್ಳೋಣ, ಕ್ಯಾಪಿಟಲೈಸ್ ಮಾಡ್ಕೊಂಡು ಬಂದಿದ್ದಾರೆ.
ಹಾ.
ನಮ್ಮ ಮಿನಿಸ್ಟರ್ಗಳು ಹಾಗೆ ತರ ಇದ್ದಾರೆ. ಯಾಕೆ ಅವ್ರಿಗೋಗಿ ಹೂ ಅಂತ ಹೇಳ್ಬೇಕು? ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಒಂದ್ ಸ್ಟೇಟ್ಮೆಂಟ್ ಕೊಟ್ರು, ಅದೇ ನಮ್ಗೆಲ್ಲ ಸ್ವಲ್ಪ ಡೌಟ್ ಬಂದಿತ್ತು. ಡೆಲ್ಲಿಗೆ ಹೋಗ್ಬಿಟ್ಟು ಒಂದ್ ಮೀಟಿಂಗ್ ಮಾಡ್ತಾರೆ, ಆಮೇಲೆ ಹೇಳ್ತಾರೆ ಮೀಡಿಯಾಗೆ, ನಾವು ಒಂದು ತೀರ್ಮಾನ ತಗೋಬೇಕು, ಚೀಫ್ ಮಿನಿಸ್ಟರ್ ಜೊತೆ ಕೂತ್ಕೊಂಡು ಮಾತಾಡ್ಬೇಕಾಗಿದೆ, ಎರಡು ರಾಜ್ಯಕ್ಕೂ ಅನುಕೂಲ ಆಗ್ಬೇಕಾಗಿರೋದು, ಅದನ್ನ ನಾವು ಕನ್ಸಿಡರ್ ಮಾಡ್ಬೇಕು ಅಂದ್ಬಿಟ್ಟು. ಇದ್ರೊಳಗೆ ಏನ್ ಕನ್ಸಿಡರ್ ಮಾಡ್ಬೇಕಾಗಿದೆ? ಇದ್ದಿದ್ದಾಗೆ ಬಿಟ್ರೆ ಸಾಕು. ಅವ್ರ ಎಕ್ಸ್ಟ್ರಾ ಬಸ್ ಏನಕ್ ಬೇಕು? ಈಗ 4 ಬಸ್ಸೇ ತುಂಬ್ತಿಲ್ಲ, ಅವ್ರ ಎಕ್ಸ್ಟ್ರಾ ಬಸ್ ಕೇಳಿದ್ರೆ will consider ಅಂದ್ರೆ ಅವಾಗ ಎಲ್ರಿಗೂ ಡೌಟ್ ಬಂದಿತ್ತು. ಅವಾಗ ನಾವು ಅನ್ಕೊಂಡ್ವಿ ಇದು ಬಿಟ್ರೆ ಏನಾದ್ರು ಮಾಡ್ಬಿಡ್ತಾರೆ. ಅದಕ್ಕೆ ನಾವು ಹೋದ್ ಭಾನುವಾರ, ಈ ಭಾನುವಾರ ಎಲ್ಲ ಪ್ರೀವಿಯಸ್ ವೀಕೆ ನಾವು ಅಲ್ಲಿ ಒಂದು ಇದು ಶುರು ಮಾಡ್ಕೊಂಡ್ವಿ. ಉಗಾದಿ ದಿವಸ ನಾವಲ್ಲಿ ಪ್ರತಿಭಟನೆ ಸ್ಟಾರ್ಟ್ ಮಾಡಿದ ಅವತ್ತು ಹೇಳಿ, ನಾವು ಈ ತರ ಮಾಡ್ತಾ ಇದ್ದೀವಿ, ಈ ತಡೆ ಹಾಕ್ತಿವಿ, ಇದೇನೇ ಆದ್ರೂ ನಾವು ಸರ್ಕಾರ ಜೊತೆನೆ ಕೆಲಸ ಮಾಡ್ತೀವಿ, ನಮ್ ಸರ್ಕಾರನ ನಾವು ಉಳಿಸ್ಕೊ ಇದು ಮಾಡ್ಬೇಕಂದ್ರೆ ಈ ರೋಡ್ ಟ್ರಾಫಿಕ್ ನ ನೈಟ್ ಬ್ಯಾನ್ ಕಂಟಿನ್ಯೂ ಆಗ್ಬೇಕಂದ್ರೆ ನಾವು ಅವತ್ತು ಶುರು ಮಾಡಿದ್ವಿ. ಸೊ ದೇವರ ದಯೆಯಿಂದ ಎಲ್ಲ ಚೆನ್ನಾಗಾಯ್ತು. ಎಲ್ಲರೂ ರೈತರು ಇರ್ಲಿ, ನಮ್ಮ ಕನ್ನಡ ಸಂಘಗಳಿರ್ಲಿ, NGOಗಳಿರ್ಲಿ, ಎಂಥೂಸಿಯಾಸ್ಟ್ಗಳಿರ್ಲಿ. ಆಮೇಲೆ ನಮ್ ಖುಷಿ ಆಗಿದೆ ಏನಂದ್ರೆ ವಯಸ್ಸಾದವರೆಲ್ಲ ಬಂದಿದ್ರು.
ಏಜ್ಡ್ ಪರ್ಸನ್ಸ್, ಎಸ್ಪೆಷಲಿ ಲೇಡೀಸ್ ಎಷ್ಟ್ ಜನ ಇದ್ರು ಅಂದ್ರೆ, ನನಗೆ ಬೇಜಾರಾಗಿದೆ ಅಂದ್ರೆ ಅಷ್ಟ್ ಜನ ಇದ್ರು.
ವಯಸ್ಸಾದವರು.
ನಮ್ ಬೆಂಗಳೂರೊಳಗೆ ಇಷ್ಟು ಸಾವಿರ ಯೂತ್ಗಳಿದ್ದಾರೆ ಎಂಜಾಯ್ ಮಾಡೋರು. IPL ಕೂತ್ಕೊಂಡು ಕೂಗಾಡ್ತಾರೆ, 40,000 ರೂಪಾಯಿ ಖರ್ಚು ಮಾಡ್ಕೊಂಡು ಟಿಕೆಟ್ ತಗೋತಾರೆ, ಮ್ಯಾಚ್ ನೋಡ್ತಾರೆ, ಕೂಗಾಡ್ತಾರೆ, ಎಂಜಾಯ್ ಮಾಡ್ತಾರೆ. ಇವ್ರಿಗೆಲ್ಲ ಅವ್ರ ಅಜ್ಜಿಗಳು, ಸೀನಿಯರ್ ಸಿಟಿಸನ್ಸ್ 3% ಕಾಲೇಜಿ ಇಲ್ಲ ಅವ್ರಿಗೆ ಇಂಟ್ರೆಸ್ಟ್. ಕಾಡು ಉಳಿದ್ರೇನೆ ನಮ್ಗೆಲ್ಲ ಫ್ಯೂಚರ್ ಅಂದ್ಬಿಟ್ಟು ಇವ್ರಿಗೆ ಗೊತ್ತಾಗಲ್ಲ. ಇವ್ರು ಬೇರೆ ಮಜಾ ಮೋಜ್ ಮಾಡ್ಕೊಂಡಿದ್ರೆ ಇವ್ರ ಫ್ಯೂಚರು ಅಷ್ಟೇ ಅಂತ ಹೇಳ್ಬೇಕು 100%. ಯಾಕಂದ್ರೆ ಮ್ಯಾಟರ್ ಆಫ್ ಟೈಮ್ ಆಲ್ರೆಡಿ ಇಲ್ಲಿಗೆ ಬಂದಿದ್ದೀವಿ. ಬ್ಯಾಡ್ ಕ್ಲೈಮೇಟ್ ಚೇಂಜ್ ಆಗಿ ಬಂದ್ಬಿಟ್ಟಿದೆ ಆಲ್ರೆಡಿ ಅಲ್ಲಿಗೆ. ಈಗ್ಲೂ ನಾವು ರಿಯಲೈಸ್ ಮಾಡಿದ್ರೆ ಬಹಳ ಕಷ್ಟ ಆಗತ್ತೆ. ನಾ ಹೇಳೋದು, ಈ ಅಜ್ಜಿಗಳು ಬಂದು ನಿಂತು ನಡೀತಾರೆ, 2.5 ಕಿಲೋಮೀಟರ್ಸ್ ನಡೀತಾರೆ ಆ ಬಿಸಿಲೊಳಗೆ. ಆಮೇಲೆ ಎಲ್ಲಾ ಇದಕ್ಕೂ ದೋಷ ಇದು ಮಾಡ್ತಾರೆ, ಜೋಶ್ ಕೊಡ್ತಾರೆ, ಹೌದು ಇದು ನಿಲ್ಸ್ಬೇಕು ಕೂಗ್ತಾರೆ. ಅವ್ರದ್ದು ಇವ್ರು 2% ಕಲಿಬೇಕಾಗಿರುತ್ತೆ ಆ ಜೋಶ್, ಆ spirit of saving the forest. ನಮ್ಮ ಯೂತ್ಗೆ ನಾ ಹೇಳೋದು, ನಮ್ಮ ಬೆಂಗಳೂರು ಯೂತ್ ಎಸ್ಪೆಷಲಿ, ನೀವುಗಳು ಈಗ ತೊಳೆದರೆ ಫ್ಯೂಚರ್ ಜನರೇಷನ್ ನಿಮಗೆ ತೊಂದರೆ ಆಗೋದು, ನಿಮ್ ಮಕ್ಕಳಿಗೆ ಬಹಳ ಬಹಳ ತೊಂದರೆ ಆಗತ್ತೆ.
ಹೌದು.
ಈಗ್ಲೇ ನಾವು 38 39 ಡಿಗ್ರಿಗೆ ಡ್ಯಾನ್ಸ್ ಆಡ್ತಿದೀವಿ. Bengaluru is matter of time 42 44 degree ಹೋಗುತ್ತೆ, ಬೆಳ್ಳಾರಿ ಆಗತ್ತೆ, ರಾಯಚೂರ್ ಆಗತ್ತೆ. ಈಗ್ಲಾದ್ರೂ ನಮ್ youth they should be more realistic. ಮೊನ್ನೆ ನೋಡಿ ಖುಷಿ ಆಗಿದೆ ಅಂದ್ರೆ, ಆಂಧ್ರದ ಯಾವಾಗ ಫಾರೆಸ್ಟ್ ಮುಟ್ರು, ಸ್ಟೂಡೆಂಟ್ಸ್ ಬಂದ್ರು, ಸ್ಟೂಡೆಂಟ್ಸ್ ರೋಡ್ಗೆ ಹಿಡಿದ್ರು ತಡೆಯಕ್ಕೆ. ನಮ್ಮವ್ರು ಯಾಕೆ ಬರ್ತಿಲ್ಲ? ನಮಗ್ ಅರ್ಥ ಆಗ್ತಿಲ್ಲ.
ಸರಿ,
Youth is not interested, ಏನ್ ಉಳಿಯತ್ ನಮ್ದು ಫ್ಯೂಚರ್?
ಈ ಪರಿಸರ ಹಾನಿ ಅಂದ್ರೆ ಈಗ ಯಾವುದೇ ನಮ್ಮ ಈ ಬಂಡೀಪುರ ಹೆದ್ದಾರಿಯನ್ನ ತೆರವು ಮಾಡಿದ್ರಾಗುವಂತಹ ಹಾನಿ ಇರ್ಬೋದು, ಅಥವಾ ಯಾವುದೇ ರೀತಿಯಲ್ಲಿ ಪರಿಸರ ಹಾನಿ ತಾವು ಹೇಳಿದಾಗೆ ಅದರಿಂದ ಆಗುವ ಅನಾಹುತ ನಮ್ಮ ಕುತ್ತಿಗೆವರೆಗೆ ಆಲ್ರೆಡಿ ಬಂದಿದೆ. ಅದರ ರಕ್ಷಣೆಗೋಸ್ಕರ ನಾವು ಎಲ್ಲರೂ ಕಟಿಬದ್ಧರಾಗಬೇಕಾಗಿರುತ್ತೆ. ಬಂಡೀಪುರ ರಕ್ಷಿಸಿ, save bandipur ಈ ಆಂದೋಲನದಲ್ಲಿ ಮುಂಚೂಣಿಯಲ್ಲಿರುವಂತಹ ಪರಿಸರ ತಜ್ಞರಾದಂತಹ ಜೋಸೆಫ್ ಹೂವರ್ ಸರ್ ಅವರು ನಮ್ಮ ಜೊತೆಗೆ ಇಷ್ಟು ಹೊತ್ತು ಮಾತಾಡಿದ್ದಾರೆ. ಅವರಿಗೆ ಧನ್ಯವಾದ ಸರ್.
Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.